ಇವರು ದೇಶ ವಿದೇಶ ಅಂತ ಆಕಾಶದಲ್ಲಿ ಹಾರಾಡ್ತಾ ಇದ್ರು ಕೂಡ ಇವರ ಮನಸ್ಸು ಮಾತ್ರ ಬರೀ ಬಡವರು ಅಸಹಾಯಕರ ಬಗ್ಗೆನೇ ಯೋಚಿಸ್ತಾ ಇರುವಂಥದ್ದು. ತಮ್ಮ ಆದಾಯದ ಒಂದು ಅಂಶವನ್ನ ದಾನಕ್ಕೆ ಅಂತ ಎತ್ತಿಟ್ಟಿರುವಂಥ ಎನ್ ಆರ್ ಐ ಯಾರಾದರೂ ಇದ್ದಾರೆ ಅಂದರೆ ಅವರು ಬೇರೆ ಯಾರು ಅಲ್ಲ, Dr.Ronald Kolaso ಅವರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿ ಬೆಂಗಳೂರಿನಲ್ಲಿ ಓದಿ ವಿದ್ಯಾವಂತರಾಗಿ ಮುಂದೆ ದುಬೈಗೆ ಹೋಗಿ ನೆಲೆಸಿದಂಥ ಅಪ್ಪಟ ಕನ್ನಡಿಗ ಯಾರಾದರೂ ಇದ್ದಾರೆ ಅಂದರೆ ಅವರು ಕೊಲಾಸೋ ಅವರು. samyukta karnataka ಡಿಜಿಟಲ್ ಮೀಡಿಯಾದ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಅವರು ಹಾಜರಾಗಿದ್ದಾರೆ. ತಡ ಯಾಕೆ, welcome ಹೇಳೋಣ ಸರ್ಗೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಒಂದು ಮಾತಿದೆ ನಿಮ್ಮ ಬಗ್ಗೆ, ನಾನು ಸ್ವಲ್ಪ ಅಲ್ಲಲ್ಲಿ ಎಲ್ಲ ಕೇಳಿಸ್ಕೊಂಡೆ, ನೋಡಿದೆ. ಹುಟ್ಟಿದ ಮಗುವಿಗೆ ತೊಟ್ಲ ಕೊಡೋದ್ರಿಂದ ಹಿಡಿದು ಸತ್ತ ವ್ಯಕ್ತಿಯ ಚಟ್ಟ ಕಟ್ಟುವಂಥ ಸಂದರ್ಭದಲ್ಲೂ ಕೂಡ ಸಹಾಯದ ಹಸ್ತವನ್ನು ಇವರು ಚಾಚ್ತಾರೆ ರೊನಾಲ್ಡ್ ಕೊಲಾಸೋ ಅವರು ಅನ್ನುವಂಥ ಮಾತು ಚಾಲ್ತಿಯಲ್ಲಿದೆ. ಏನಿದ್ರ ಹಿನ್ನೆಲೆ ಅಂತ?
ಹಿನ್ನೆಲೆ ಏನಿಲ್ಲ. ಸೊ ನಾನು ನಿಜವಾಗಿ ಹೇಳಬೇಕಾದ್ರೆ ಈ ಯೋಚನೆ ಯಾಕೆ ಬಂತು ಅಂತ ಹೇಳಿದ್ರೆ, ಮದುವೆ ಸಂದರ್ಭದಲ್ಲಿ ನಾನು ಮತ್ತು ನನಗೆ ಮದುವೆ ಆಗುವ ಬ್ರೈಡ್ ಅಂತ ಏನು ಹೇಳ್ತೀವಿ, ಮದುಮಗಳು, ಈಗ ನನ್ನ ಹೆಂಡತಿ, ನಾವೊಂದು ದೇವರ ಮುಂದೆ ಆಲ್ಟರ್ ಮುಂದೆ ನಿಂತ್ಕೊಂಡು ಒಂದು ಶಪಥ, ಒಂದು ಹರಕೆ ಮಾಡಿದ್ವಿ. ಅದು ಪರಸ್ಪರ ಒಪ್ಪಂದ ಮಾಡಿ ನಾವು ಅದನ್ನು ಮಾಡೋಕ್ಕೆ ಹೋಗಿದ್ದು. ಯಾಕೆಂತ ಹೇಳಿದ್ರೆ ಅದು ಮಾಡದೆ ಹೋಗಿದ್ದರೆ ನಮಗೆ ಎಲ್ಲೋ ಒಂದು ಕಡೆ ಕೈ ಎತ್ತಿ ಕೊಡುವಾಗ ದುಃಖ ಬರುತ್ತೆ, ಇದು ಇಷ್ಟು ಕೊಡಬೇಕಾ, ಅಷ್ಟು ಮಾಡಬೇಕಾ ಅಂತ. ಅದನ್ನು ಹೋಗಲಾಡಿಸ್ಬೇಕಾದ್ರೆ ಒಂದು ಹರಕೆ ಮಾಡಿದರೆ ಅದನ್ನು ಅದು ನಂದಲ್ಲ, ಅದು ಮೀಸಲಾಗಿಟ್ಟಿದ್ದು. ಆ ಹರಕೆ ಪ್ರಕಾರ ಉಳಿತಾಯದಲ್ಲಿ ಒಂದಷ್ಟು ಭಾಗ ಬಡವರ ಕಾಸಸ್ಗಳಿಗೆ, ಇನ್ನೊಂದು ಸ್ವಲ್ಪಷ್ಟು ಸೋಷಿಯಲ್ ಕಾಸಸ್ಗಳಿಗೆ ಅಂತ ನಾವು ನಿರ್ಧಾರ ಮಾಡಿದ್ವಿ. ಅದು ಮಾಡಿದ ಮೇಲೆ ಬರೀ ಹುಟ್ಟಿದವರ ಬಗ್ಗೆ ಮಾತ್ರ ಚಿಂತನೆ ಅಲ್ಲ, ಈ ಭೂಲೋಕದಿಂದ ಹೋದವರಿಗೂ ಕಷ್ಟ ಇದೆ, ಪ್ರಾಬ್ಲಮ್ ಇದೆ, ಯಾ ಅವರ ಕುಟುಂಬದವರಿಗೆ ಕಷ್ಟ ಇದೆ. ಅವ ಅವರು ಹೋದವರು ಕಣ್ಣು ಮುಚ್ಕೊಂಡು ಹೋಗ್ತಾರೆ, <laughs> ನಾವು ಕೂಡ ಹಾಗೇನೆ.
ಅಲ್ಲ, ಯಾವುದೋ ಒಂದು ಸಂದರ್ಭದಲ್ಲಿ ನಿಮಗೆ ಈ ಅನುಭವಕ್ಕೆ ಬಂತು ಅನ್ನೋದು ನಾನು ಗಮನಿಸಿದೆ. ಏನು ಅಂದರೆ, ಸತ್ತಿರೋ ವ್ಯಕ್ತಿಗೆ ಹೂಳೋದಕ್ಕೆ ಸ್ಮಶಾನ ಕೂಡ ಇಲ್ಲ, ಸ್ಮಶಾನದಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ ಅಂಥೇಳಿ ನೀವು ಸ್ಮಶಾನಗಳನ್ನು ಕೂಡ ನಿರ್ಮಿಸಿಕೊಟ್ಟಿದ್ದೀರಿ ಅನ್ನೋ ಒಂದು ಮಾತು ನಾನು ಕೇಳಿದೆ.
ಹೌದು ಹೌದು, ಅದು ಮಾಡಿದ್ದೀನಿ. ಮತ್ತು ಈವನ್ ಕೆನಡಾದಲ್ಲಿಯೂ ಕೂಡ ಅಲ್ಲಿ ಏನಾಗಿದೆ, ಅಲ್ಲಿ ನಮ್ಮ ಕರ್ನಾಟಕದವರು ತುಂಬ ಜನ ಇದ್ದಾರೆ. ಅಲ್ಲಿ ಅವರಿಗೆ ಏನು ಸಂಬಳ ಏನು ಸಿಗ್ತಾ ಇದೆ ಅದು ಅವರು ಅಲ್ಲಿಗೆ ಅಲ್ಲಿಗೆ ಸರಿ ಅನ್ನುವ ರೀತಿಯಲ್ಲಿ. ನಾ ಇಲ್ಲೆಲ್ಲ ತಿಳ್ಕೊಳ್ಳೋದೇನು, ಎಲ್ಲರೂ ಹೊರದೇಶದಲ್ಲಿ ಇದ್ದವರೆಲ್ಲ ಭಾಳ ಅನುಕೂಲಸ್ಥರಾಗಿದ್ದಾರೆ ಅಂತ. ಕೆಲವರು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಸಂಪಾದನೆ ಇದೆ, ಅವರು ಇರ್ಬೋದು.
ಅನೇಕರು ಏನು ಮಾಡ್ತಾರೆ, ಅದು ಹ್ಯಾಂಡ್ ಟು ಮೌತ್ ಅಂತ ಹೇಳ್ಬಿಟ್ಟು pay cheque to pay cheque ಅಂತ ಹೇಳ್ತಾರೆ. ಅದರಲ್ಲೇ ಅವರು ಮಾಸ ಮಾಡ್ಕೊಂಡಿರುವಾಗ ಸಡನ್ನಾಗಿ ಅವ್ರ ಫ್ಯಾಮಿಲಿಯಲ್ಲಿ ಡೆತ್ ಆದರೆ ಅಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಅದು ಅಲ್ಲಿ. ಸೊ ಅದಕ್ಕೆ ಅವ್ರಿಗೆ ಏನು ಮಾಡಿದೆ ನಾನು ನಾನು ಹೇಳಿದೆ, ನೀವೊಂದು ಪ್ರಾಪರ್ಟಿ ತಗೊಳ್ಳೋದಕ್ಕೆ ನೋಡಿ, ನಾನು ಸ್ವಲ್ಪ ಸಹಾಯ ಮಾಡ್ತೀನಿ. ಅದರಿಂದ ಮತ್ತು ಅಲ್ಲೇನು ಮಾಡಿದೆ, ಯಾರಿಗೆ ಕಷ್ಟ ಇದೆಯೋ ಪ್ರಾಬ್ಲಮ್ ಇದೆಯೋ ಅಂಥವರಿಗೆ ಉಚಿತವಾಗಿ ವ್ಯವಸ್ಥೆ ಮಾಡಿ. ಅವ್ರ ಕ ಅವರು ಅವಾಗ ಕೊನೆ ಗಳಿಗೆಯಲ್ಲಿ ಅವರ ಯಾರು ಅವರ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೋ ಅವರು ಕಣ್ಬಿಡೋದು ಮತ್ತು ಅವ್ರ ಹತ್ರ ಇವ್ರ ಹತ್ರ ಬೇಡ್ಕೊಳ್ಳೋದು ಸರಿಯಲ್ಲ ಆ ಉದ್ದೇಶದಿಂದ. ಮತ್ತು ಇಲ್ಲಿ ಇಲ್ಲಿನೂ ಕೂಡ ಕೆಲವರು ಬರ್ತಾರೆ, ನಮಗೆ ಸ್ಮಶಾನಕ್ಕೆ ಜಾಗ ಸರ್ಕಾರದಿಂದ ಕೊಟ್ಟಿರ್ತಾರೆ, ಅವರಿಗೆ ಕಾಂಪೌಂಡ್ ವಾಲ್ ಬೇಕು ಅಂತಾರೆ, ಮತ್ತು ಅವರಿಗೆ ಅಲ್ಲಿ ಕೆಲವು ಸೌಲಭ್ಯಗಳು ಬೇಕು ಅಂತಾರೆ, ಮತ್ತು ಅದು ಪ್ಲ್ಯಾಟ್ಫಾರ್ಮು ಅದು ಇದು ಎಲ್ಲ ಒಂದು ಸಣ್ಣ ಎಂಥದ್ದು ಹೇಳ್ತೀರಿ ಅದಕ್ಕೆ, ಒಂದು ಹೌದು ಕೊಲ ಕೊಠಡಿ ಕೊಠಡಿ ಒಂದು ಬೇಕು ನಮಗೆ.
ನೀರಿನ ವ್ಯವಸ್ಥೆ, ದೀಪದ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ ಮಾಡಬೇಕು. ಮೂರಡಿ ಆರಡಿ ಕೊಠಡಿ, ಓಕೆ.
ಮತ್ತು ಅಲ್ಲೆಲ್ಲ ಸ್ಟ್ಯಾಂಡಲ್ಲಿ ಎಲ್ಲ ಪೂಜೆ ವಿಧಿವಿಧಾನಗಳನ್ನು ಮಾಡೋದಕ್ಕೆ ಅವರಿಗೆ ಈಗ ಆ ಥರ ಆ ಥರ ಮಾಡಿದ್ದೀನಿ. ಮತ್ತು ಕೆಲವರು ಡೆಡ್ ಬಾಡಿಯನ್ನು ತೆಗೆದುಕೊಂಡು ಹೋಗೋದಕ್ಕೆ ಕಷ್ಟ, ಅದಕ್ಕೆ ದುಡ್ಡಿಲ್ಲ, ತೀರಾ ಬ ಬಡವರು, ಆವಾಗ ಅಂಥವ್ರಿಗೆ ಹರ್ಸ್ ಅಂತ ಅದೇ
ಹ್ಞೂ ಹ್ಞೂ ನೀವು ಡೆಡ್ ಬಾಡಿ ಅಂದ ತಕ್ಷಣ ಜ್ಞಾಪಕ ಆಗಿರುವಂಥದ್ದು, ಕೊರೋನಾ ಟೈಮ್ನಲ್ಲಿ ನೀವೆಲ್ಲಿದ್ರೂ ಗೊತ್ತಿಲ್ಲ, ನೀವು ವಿದೇಶದಲ್ಲಿದ್ದಿರಿ ಅಂತ ಅನ್ಸುತ್ತೆ.
ವಿದೇಶದಲ್ಲಿ ನಮಗೆ ಫ್ಲೈಟ್ ಸಿಗ ಫ್ಲೈಟ್ಗಳು ಆಪ್ರೇಟ್ ಆಗ್ತಾ ಇರಲಿಲ್ಲ,
ನಾವು ಹಾಂ ನಮ್ಮಲ್ಲಿ ಭಾಳ ಕಷ್ಟ ಆಯಿತು ಸರ್ ಕೊರೋನಾ ಸಂದರ್ಭದಲ್ಲಿ. ಆಸ್ಪತ್ರೆಗಳು ಸಿಗ್ತಾ ಇಲ್ಲ, ಜನಗಳಿಗೆ ಸಾವು ನೋವು, ಆಮೇಲೆ ಡೆಡ್ ಬಾಡಿಗಳನ್ನು ಕೊಡೋದಕ್ಕೂ ಕೂಡ ಅಲ್ಲಿ ಹಣ ಕೊಡೋದಕ್ಕೆ ಎಷ್ಟೊಂದು ಹೆಣ್ಮಕ್ಳಿಗೆ ಆಗಲಿಲ್ಲ.
ನೋಡ್ತಾ ಇದ್ದೆ.
ಅವಾಗ ಒಬ್ಬಳು ಹೆಣ್ಮಗಳು ಕಲಬುರಗಿ ಸೈಡ್ದವಳು ತನ್ನ ಗಂಡನ ಶವವನ್ನು ತಾನು ತಗೊಂಡು ಹೋಗಿ ದಹ ದಫನ್ ಮಾಡೋದಕ್ಕೆ ಮಂಗಳಸೂತ್ರವನ್ನು ಕೊಟ್ಟು ಹೆಣವನ್ನು ತಗೊಂಡು ಹೋಗ್ತಾಳೆ.
ಹೌದು, ಹ್ಞೂ ಹಾಂ ನೋಡಿ, ಆ ಥರ ಹೌದು, ಆ ಥರ ಪರಿಸ್ಥಿತಿ.
ಅಂತಹ ಪರಿಸ್ಥಿತಿ ನಮ್ಮಲ್ಲಿ ಇತ್ತು.
ಅದಕ್ಕೆ ನಾನೇನು ಮಾಡಿದೆ, ಅವರಿಗೆ ವಾಹನ ಅದು ಹರ್ಸ್ ಅಂತಾರಲ್ಲ, ಮತ್ತು ಅದನ್ನು ಇಟ್ಕೊಳ್ಳೋದಕ್ಕೆ ಕೋಲ್ಡ್ ಸ್ಟೋರೇಜು, ಆ ಥರ ಎಲ್ಲೆಲ್ಲಿ ಅದು ಬೇಡಿಕೆ ಬಂತು ಆ ಟೈಮ್ನಲ್ಲಿ ಆ ಥರ ನಾನು ಸ್ಪಂದಿಸಿದ್ದೀನಿ.
ಹ್ಞೂ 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 ಹ್ಞೂ
ನಾನು ಲೆಕ್ಕ ಹಾಕ್ಕೊಂಡು ಹೋಗಲಿಲ್ಲ ತನ್ನಷ್ಟೇ.
ಹ್ಞೂ ಹ್ಞೂ ಲೆಕ್ಕ ಅಂದ ತಕ್ಷಣ ನನಗೆ ಜ್ಞಾಪಕ ಆಗೋದು, ತಾವು ಮೂಲತಃ ಆರಂಭ ಮಾಡಿದ್ದು ಲೆಕ್ಕದಿಂದಲೇ ಅಲ್ವಾ?
ಹೌದು ಹೌದು, ಅಕೌಂಟೆಂಟಾಗೆ ದುಬೈ ಅಲ್ಲ, ಒಮಾನ್ ಸೇರಿದ್ದೆ ನಾನು.
ಅಕೌಂಟೆಂಟ್ ಆಗಿ ತಾವು ದುಬೈ ಸೇರಿದ್ರಿ. ಆದ್ರೆ ಹಿನ್ನೆಲೆ ಹೇಗೆ ಸರ್, ಹೇಗೆ ನೀವು ದುಬೈಗೆ ಹೋದ್ರಿ? ಹಾಂ
ನಾನು ಹೆಚ್ಚು ಹೆಚ್ಚಾಗಿ ದುಬೈಯಲ್ಲಿ ಇರಲಿಲ್ಲ, ಒಂದು ಎಂಟು ರಾಷ್ಟ್ರಗಳಲ್ಲಿ, ಒಮಾನಿಂದ ಹಿಡಿದು ಬೇರೆ ಗಲ್ಫ್ ರಾಷ್ಟ್ರಗಳು, ಕೆಲವು ಯುರೋಪಿಯನ್ ಕಂಟ್ರೀಸ್ಗಳು ಅದು ಇರಬೇಕಾಯಿತು.
ಹಾಂ
ಅದು ಪೆಟ್ರೋಕೆಮಿಕಲ್ ಪ್ರಾಜೆಕ್ಟ್ಸ್ಗಳಾಗಿದ್ದರಿಂದ ಮೂರು consortium of three multinational companies, ಅದಕ್ಕೆ ಮೆಟ್ಲತ್ತೆ ಬಂದಿದ್ದು.
companies. ಹ್ಞೂ
ಆಮೇಲೆ ನಂತರ ಹಂತದಲ್ಲಿ ನಾನು ಕಮರ್ಷಿಯಲ್ ಸಿ ಒ ಆಗಿ ಕೆಲಸ ಮಾಡಿದೆ.
ಹ್ಞೂ ಕಮರ್ಷಿಯಲ್ ಸಿ ಇ ಅಂದ್ರೆ ಆಗಿನ ಕಾಲದಲ್ಲಿ one of the prestigious job ಅದು.
ಆಗ ಸಿ ಒ ಅಂತ ಬರ್ತಿರಲಿಲ್ಲ, ಆವಾಗ commercial manager is the top most. ಈಗ C O C O C F O ಅಂತ ಈ ಥರ ಬಂದಿದ್ದಾವೆ.
ಹ್ಞೂ
ಆವಾಗ ಆವಾಗ ಬರೀ Commercial manager is the top most position, ಅದ್ರ ಮೇಲೆ ಇಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕೆ ಹೋಗಬೇಕಾದ್ರೆ accountant, then head of accounts, head of accounts and administration, financial controller and then commercial manager.
ಹ್ಞೂ ಅಂದರೆ ತಾವು ವೃತ್ತಿ ಜೀವನವನ್ನು ಆರಂಭಿಸಿದ್ದು ವಿದೇಶದಲ್ಲಿನೇ.
ಹೌದು ಹೌದು ಹೌದು. ಅಲ್ಲಿ ಹೋಗಿ ಮತ್ತು ಅಲ್ಲಿ ನಾನು ಇಲ್ಲಿ ಬಿ ಕಾಮ್ ಮಾಡಿ ಆರ್ಟಿಕಲ್ಶಿಪ್ ಎರಡು ವರ್ಷ ಮಾಡಿದ ಮೇಲೆ ಅಲ್ಲಿ cost control, cost monitoring, I C M A ಅದು ಕಂಪ್ಲೀಟ್ ಮಾಡಿದ ಮೇಲೆ ನಾನು ಅಲ್ಲಿ ಮಲ್ಟಿನ್ಯಾಷನಲ್ ಕಂಪನೀಸಿಗೆ ಅಕೌಂಟೆಂಟ್ ಆಗಿ, ಪ್ರಾಜೆಕ್ಟ್ ಅಕೌಂಟೆಂಟ್ ಆಗಿ ಜಾಯ್ನ್ ಆದೆ.
ಹಿಂದೆ ಒಂದು ಮಾತಿತ್ತು, ನಮ್ಮ ಭಾರತದಲ್ಲಿ ಪ್ರತಿಭಾನ್ವಿತರ ಪಲಾಯನ ಆಗ್ತಾ ಇದೆ ಅನ್ನುವಂಥದ್ದು. ಸೊ ಇಂದಿರಾ ಗಾಂಧಿಯವರ ಕಾಲದಲ್ಲೂ ಕೂಡ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡ್ತೀವಿ, ಅಲ್ಲಿಂದ ಇಲ್ಲಿವರೆಗೂ ಕೂಡ. ಈಗ ಪಲಾಯನವಾದ ಸ್ವಲ್ಪ ಕಡಿಮೆ ಆಗಿದೆ ಅನ್ನುವಂಥದ್ದು. ತಾವೇನು ಹೇಳ್ತೀರಿ? ಹಿಂದೆ ನಿಮಗೂ ಕೂಡ ಅಲ್ಲಿ ಏನು ವಿದೇಶದಲ್ಲಿ ಏನು ಜಾಬ್ ಆಪರ್ಚುನಿಟಿ ಸಿಕ್ತು, ಅದು ನಮ್ಮ ಭಾರತದಲ್ಲೇ ಸಿಕ್ಕಿದ್ದಿದ್ರೆ ನೀವು ಇಲ್ಲೇ ಇರ್ಬೋದಾಗಿತ್ತಾ ಹೇಗೆ?
ಹೌದೌದು, ಅದು ಯಾವಾಗಲೂ ಕೂಡ ಯಾವಾಗ ಇಲ್ಲಿ ನಿಮಗೆ ಎಂಪ್ಲಾಯ್ಮೆಂಟದ್ದು ಉದ್ಯೋಗಗಳದ್ದು ಕೊರತೆ ಇದೆಯೋ, ಸಾಕಷ್ಟು ದಿ ಇಂಡಸ್ಟ್ರೀಸ್ಗಳು ಸ್ಥಾಪನೆ ಆಗಿ ಇಲ್ಲಿ ಉದ್ಯೋಗಗಳು ಅವಕಾಶ ಇದ್ದರೆ ಯಾಕೆ ಹೊರಗೆ ಹೊರದೇಶಕ್ಕೆ ಹೋಗ್ತಾ ಹೋಗೋದು? ಯಾರೂ ಇಷ್ಟಪಡೋದಿಲ್ಲ ಹೊರದೇಶಕ್ಕೆ. ಅದು ಫ್ಯಾಮಿಲಿ ಬಿಟ್ಕೊಂಡು ಹೋಗುವಾಗಲೇ ಆವಾಗ ಭಾಳ ಒಂದು ಮನಸ್ಸು ನೋವುತ್ತೆ, ಒಂದು ಹೃದಯದ ಒಂದು ಭಾಗ ಹೋದ ಹಾಗೆ ತಂದೆ ತಾಯಿಯವರಿಗೆ ಎಲ್ರಿಗೂ ಕೂಡ ಅನಿಸುತ್ತೆ. ಆಗ ಆ ರೀತಿಯ ಒಂದು ಅವಕಾಶಗಳು ಇಲ್ಲದೇ ಇದ್ದ ಕಾರಣ ಮತ್ತು ನಮಗೊಂದು ಮಲ್ಟಿನ್ಯಾಷನಲ್ ಕಂಪನಿಯಿಂದ ಅದು ಒನ್ ಆಫ್ the largest ಪ್ರಾಜೆಕ್ಟಿಗೆ ಆ ಸಂದರ್ಭದಲ್ಲಿ ಬರೀ one point one kilometre road ಅಷ್ಟೇ ಆ ಪ್ರಾಜೆಕ್ಟ್, ಅದು ಮಲ್ಟಿನ್ಯಾಷನಲ್ ಮಾಡಿದ್ದು. ಅದಕ್ಕೆ ಫಿಫ್ಟಿ ಟು ಮಿಲಿಯನ್ ಡಾಲರ್, ಅದಂದರೆ ಲಿಟ್ರಲಿ ಮೌಂಟೇನನ್ನು ಬ್ಲಾಸ್ಟ್ ಮಾಡಿ ಸೀಯಲ್ಲಿ ತುಂಬಿ ಅದಕ್ಕೆ ಸಿ ವಾಲ್ ಕನ್ಸ್ಟ್ರಕ್ಷನ್ ಮಾಡಿ ಮತ್ತು ವೇವ್ಸಿಂದ ಪ್ರೊಟೆಕ್ಟ್ ಮಾಡೋದಕ್ಕೆ ಡೊಲಸಸ್ಗಳನ್ನೆಲ್ಲ ಈಗ ಇರಿಸಿ ಮತ್ತು ಬ್ಯೂಟಿಫಿಕೇಷನ್ ಮಾಡಿದ್ದಕ್ಕೆ fifty two million dollar. That's why ಆವಾಗ ಟೈಮ್ಸ್ ಆಫ್ ಅಮೆರಿಕಾದಲ್ಲೇ ಬಂತದು, most expensive road being built in Oman.
ಮತ್ತು ಅಲ್ಲಿ ರೆಕಾರ್ಡ್ ಮಾಡಿದ್ರಿ ಸಕಲೇಶ್ಪುರದಲ್ಲಿ?
ಎಲ್ಲಿ ನಾನು ಪಾಸಾಗಿ ಫಸ್ಟ್ ಟೈಮ್ ಯಾರಾದರೂ ಪಾಸ್ ಆಗಿದ್ರೆ ನಾನು ಪಾಸ್ ಆದೆ, ಹಾಗೆ ರೆಕಾರ್ಡ್ ಬ್ರೇಕ್ ಮಾಡಿದ್ದು.
ಓ, ಆ ಥರ. ನೀವು ಅನ್ಕೊಂಡಿದ್ರ ಮುಂದೊಂದು ದಿನ ನಾನು ವಿದೇಶದಲ್ಲಿ ನೆಲೆಸ್ತೇನೆ, ನಾನು ಎನ್ ಆರ್ ಐ ಆಗ್ತೇನೆ, ನಾನು ಇಷ್ಟೊಂದು ಕನಸುಗಳನ್ನು ಈಡೇರಿಸ್ಕೋತೇನೆ ಅಂತ ಏನಾದರೂ ಯೋಚನೆ ಮಾಡಿದ್ದೀರಾ?
ಕನಸು ಕಾಣ್ತಾ ಇದ್ದೆ ನಾನು ಯಾವಾಗಲೂ. ಸ್ವಿಟ್ಜರ್ಲ್ಯಾಂಡ್ ಪಿಕ್ಚರ್ ನೋಡೋದು, ಅಲ್ಲಿ ಇದು ರೂಫ್ ಟಾಪ್ ಇಲ್ಲದೆ ಇರುವ ರೆಡ್ ಕಾರ್ ನೋಡೋದು.